ದಲಿತ ಮಹಿಳೆ ಹತ್ಯೆ ಕೇಸ್, 21 ಜನರಿಗೆ ಜೀವಾವಧಿ ಶಿಕ್ಷೆ ಪ್ರಕಟಿಸಿದ ತುಮಕೂರು ಕೊರ್ಟ್. ಏನಿದು ಪ್ರಕರಣ? ಸುಮಾರು 14 ವರ್ಷಗಳ ಹಿಂದೆ ನಡೆದಿದ್ದ ಪ್ರಕರಣವಿದು. ರಕ್ತದ ಮಡುವಿನಲ್ಲಿ ನರಳಾಡಿ ಪ್ರಾಣ ಬಿಟ್ಟಿದ್ದ ದಲಿತ ಮಹಿಳೆಗೆ ಸಂಬಂಧಿಸಿದಂತೆ ತುಮಕೂರು ನ್ಯಾಯಾಲಯ ಐತಿಹಾಸಿಕ ತೀರ್ಪು ನೀಡಿದೆ. 21 ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆ ಪ್ರಕಟಿಸಿದೆ. 2010 ಜೂನ್ 28 ಸಂಜೆ 7:30ರ ವೇಳೆ ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಗೋಪಾಲ್ಪುರ ಗ್ರಾಮದಲ್ಲಿ ಭೀಕರ ಘಟನೆ ನಡೆದಿತ್ತು. ಡಾಬಾ ಹೊನ್ನಮ್ಮ ಎಂಬ ದಲಿತ ಸಮುದಾಯದ ಮಹಿಳೆ ದುರಂತ ಅಂತ್ಯ ಕಂಡಿದ್ರು. ಈ ಭೀಕರ ಪ್ರಕರಣ ರಾಜ್ಯದಲ್ಲಿ ಭಾರಿ ಸದ್ದು ಮಾಡಿತ್ತು. ರಾಜ್ಯಾದ್ಯಂತ ದಲಿತ ಪರ ಸಂಘಟನೆಗಳು ಬೀದಿಗಿಳಿದು ಪ್ರತಿಭಟನೆ, ಹೋರಾಟಗಳನ್ನು ಮಾಡಿದ್ದವು. ಸತತ 14 ವರ್ಷಗಳಿಂದ ಪ್ರಕರಣವನ್ನು ವಿಚಾರಣೆ ನಡೆಸಿದ ತುಮಕೂರಿನ ಮೂರನೇ ಅಧಿಕ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಮಹತ್ವದ ಆದೇಶ ನೀಡಿದೆ. ಏನಿದು ಡಾಬಾ ಹೊನ್ನಮ್ಮ ಪ್ರಕರಣ? ಡಾಬಾ ಹೊನ್ನಮ್ಮ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹಂದನಕೆರೆ ಹೋಬಳಿಯ ಗೋಪಾಲಪುರ ನಿವಾಸಿಯಾಗಿದ್ದರು. ಇವರ ಮನೆ ಬಳಿ ಸಂಗ್ರಹವಾಗಿದ್ದ ಮರದ ತುಂಡುಗಳು ಕಳವು ಆಗುತ್ತಿದ್ದವು. ಕಳ್ಳತನ ವಿಚಾರಕ್ಕೆ ಸಂಬಂಧಿಸಿದಂತೆ ಹಂದನಕೆರೆ ಪೊಲೀಸ್ ಠಾಣೆಯಲ್ಲಿ ಎರಡು ಬಾರಿ ಡಾಬಾ ಹೊನ್ನಮ್ಮ ಖುದ್ದು ದೂರು ನೀಡಿದ್ರು. ದಲಿತ ಸಮುದಾಯದ ಹೊನ್ನಮ್ಮ ಅವರು ಬಿಜೆಪಿ ಪಕ್ಷದಲ್ಲೂ ಗುರುತಿಸಿಕೊಂಡಿದ್ದರು. ಮರದ ತುಂಡುಗಳು ಕಳವು ವಿಚಾರದಲ್ಲಿ ಊರಿನವರಿಗೂ ಡಾಬಾ ಹೊನ್ನಮ್ಮಗೂ ಆಗಾಗ ಗಲಾಟೆ ನಡೆಯುತ್ತಿತ್ತು. ಈ ವೇಳೆ ಡಾಬಾ ಹೊನ್ನಮ್ಮ ಅಣ್ಣ ತಮ್ಮಂದಿರಿಂದಲೇ ಎತ್ತಿಕಟ್ಟಿದ್ರು ಅನ್ನೋ ಆರೋಪ ಇತ್ತು. ಬಳಿಕ ಡಾಬಾ ಹೊನ್ನಮ್ಮರನ್ನು ಮುಗಿಸಲು ಪ್ರೀ ಪ್ಲಾನ್ ಮಾಡಿಕೊಂಡಿದ್ರು. ಪ್ರೀ ಪ್ಲಾನ್ನಂತೆ ಡಾಬಾ ಹೊನ್ನಮ್ಮ ಜೀವ ತೆಗೆಯಲಾಗಿತ್ತು. ಹೊನ್ನಮ್ಮ ನಡೆಸುತ್ತಿದ್ದ ಡಾಬಾ ಊರಿನಿಂದ ಹೊರಗೆ ಇತ್ತು. ಡಾಬಾದಿಂದ ಮನೆಗೆ ಬರುವ ವೇಳೆ ಹೊನ್ನಮ್ಮಳನ್ನ ಮೇಲೆ ಅಟ್ಯಾಕ್ ಮಾಡಿದ್ರು. ಪ್ರಕರಣ ಸಂಬಂಧ ಹಂದನಕೆರೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡ ಅಂದಿನ ಡಿವೈಎಸ್ಪಿ ಶಿವರುದ್ರಸ್ವಾಮಿ ಆರೋಪಿಗಳನ್ನು ಬಂಧಿಸಿ ತನಿಖೆ ನಡೆಸಿ ನ್ಯಾಯಾಲಯಕ್ಕೆ ದೋಷಾರೋಪಣೆ ಪಟ್ಟಿಯನ್ನು ಸಲ್ಲಿಸಿದರು. ಸುದೀರ್ಘ ವಿಚಾರಣೆ ನಡೆಸಿದ ತುಮಕೂರಿನ ಮೂರನೇ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ಮಹತ್ವದ ತೀರ್ಪು ನೀಡಿದೆ. 27 ಆರೋಪಿಗಳ ಪೈಕಿ ಆರು ಆರೋಪಿಗಳನ್ನು ಸಾವನ್ನಪ್ಪಿದ್ದಾರೆ. ಉಳಿದ 21 ಆರೋಪಿಗಳ ಅಪರಾಧ ಸಾಬೀತಾದ ಹಿನ್ನೆಲೆಯಲ್ಲಿ 21 ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆ ಹಾಗೂ ತಲಾ 13,500 ದಂಡ ವಿಧಿಸಿ ಮಹತ್ವದ ಆದೇಶ ನೀಡಿದೆ. ಜೀವಾವಧಿ ಶಿಕ್ಷೆಗೆ ಒಳಗಾದ 21 ಆರೋಪಿಗಳು A1 Ranganath, Manjula, Thimmaraju, Raju, Srinivas, Anand, Venkataswamy, Venkatesh, Nagaraj, Rajappa, Meese Hanumanthaiah, Gangadhara, Nanjundaiah, Satyappa, Chandrashekhar, Rangayya, Umesh, Chennamma, Manjanna, Manju, Manohar ಶಿಕ್ಷೆಗೆ ಒಳಗಾದ ಆರೋಪಿಗಳು. ಕೊಪ್ಪಳ ಜಿಲ್ಲೆ ಮರಕುಂಬಿ ಅಟ್ರಾಸಿಟಿ ಪ್ರಕರಣದ ಬಳಿಕ ಇದೀಗ ತುಮಕೂರು ಜಿಲ್ಲೆಯಲ್ಲಿ 21 ಅಪರಾಧಿಗಳಿಗೆ ಜೀವಾವಧಿ ಶಿಕ್ಷೆಯಾಗಿದ್ದು, ಈ ಮಹತ್ವದ ಪ್ರಕರಣದಲ್ಲಿ ತುಮಕೂರು ನ್ಯಾಯಾಲಯವು ಚಾರಿತ್ರಿಕ ತೀರ್ಪು ನೀಡಿದೆ.
ಅದಕ್ಕೆ
ನೋಡಿ ಅಂತಾನಪ್ಪ ಇವರು.
ನಾನು ನೋಡ್ತಾ ಇಲ್ವಾ?
21 ಜನಕ್ಕೆ ಶಿಕ್ಷೆ.
ಎಷ್ಟು ವರ್ಷ?
ಹೆಣ್ಮಕ್ಳಲ್ವಾ? ಹಣ ಬಿಡಿ ಅಣ್ಣ, ಹೆಣ್ಮಕ್ಳಲ್ವಾ? ಅವ್ರು ಯಾರು ತಪ್ಪು ನಮಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ.
ಏನಾಗಿದೆ ಅಂತ ಏನಪ್ಪ ಗುರುಗಳೇ ನಮಸ್ತೆ. ಆರಾಮ? ಅಟ್ರಾಸಿಟಿ ನಿಮ್ಮ ಚಿಕ್ಕನಾಯಕನಲ್ಲಿ, ತುರುವೇಕೆರೆ.
ಯಾವ ಚಿಕ್ಕನಾಯಕನಹಳ್ಳಿದಾ?
ತುರುವೇಕೆರೆ ಅಂದನ್ಕೆರೆ.
ಎಷ್ಟು ಜನಕ್ಕೆ ಕನ್ವಿಕ್ಷನ್ ಆಗಿದೆ?
21 ಜನ ಗುರುಗಳೇ.
ಬನ್ನಿ.
ಜೈ ಭೀಮ್.
ನಮಸ್ಕಾರ, ಬನ್ನಿ ಬನ್ನಿ, ಜೈ ಭೀಮ್.
21 ಜನಕ್ಕೆ.
ನಾನು ತುಂಬಾ ದಿನದಿಂದ ಮೀಟ್ ಮಾಡೋಣ ಅನ್ಕೊಂಡಿದ್ದೆ, ಕೊನೆಗೆ ಸಿಗ್ಲೇ ಇಲ್ಲ ನೀವು.
ಏಯ್, ಯಾವ
ನಾನು ಉಲ್ಟಾ ಹೇಳ್ತಾ ಇದ್ದೀನಿ. ಸೆಂಟೆನ್ಸ್ ಪ್ರೊನೌನ್ಸ್ ಆಗ್ಬೇಕು.
ಐದು ನಿಮಿಷ, 5 ನಿಮಿಷ.
ಮಾತ್ರ ಒಂದು ಬೈಕ್.
ಇವ್ರ
ಲಾಯರ್ ಯಾರು ತಿಳ್ಕೊಳಕ್ಕೆ ಬರಂಗಿಲ್ಲ, ಗೊತ್ತಿಲ್ಲ.